ರಾಜ್ಯದಲ್ಲಿರುವಂತಹ ಮಹಿಳೆಯರು ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಿದರೆ ನಿಮಗೆ ಸಿಗಲಿದೆ ಉಚಿತವಾದ ಒಂದು ಹೊಲಿಗೆ ಯಂತ್ರ. ಕೂಡಲೇ ಅರ್ಜಿಯನ್ನ ಸಲ್ಲಿಸುವ ಮುಖಾಂತರ ನೀವು ಕೂಡ ಉಚಿತವಾದ ಒಂದು ಹೊಲಿಗೆ ಯಂತ್ರವನ್ನ ಪಡೆದುಕೊಳ್ಳಬಹುದು. ಹಾಗಾದ್ರೆ ಈ ಒಂದು ಉಚಿತವಾದ ಹೊಲಿಗೆ ಯಂತ್ರವನ್ನ ಪಡಿಬೇಕಾದ್ರೆ ಯಾವೆಲ್ಲ ದಾಖಲಾತಿಗಳು ಬೇಕಾಗುತ್ತೆ, ಅರ್ಜಿಯನ್ನ ಎಲ್ಲಿ ಸಲ್ಲಿಸಬೇಕು, ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕವನ್ನ ಸಂಪೂರ್ಣವಾದ ಮಾಹಿತಿಯನ್ನ ನೋಡೋಣ. ಅದಕ್ಕಿಂತ ಮೊದಲು ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿಯಾಗಿದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂತಹ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ರಿ ಅಂತಂದ್ರೆ ಇವಾಗಲೇ ಪೇಜ್ ಅನ್ನ ಫಾಲೋ ಮಾಡಿ. ಕರ್ನಾಟಕ ಸರ್ಕಾರವು ಮಹಿಳಾ ಸಬಲೀಕರಣಕ್ಕೋಸ್ಕರ ಸ್ವಯಂ ಉದ್ಯೋಗವನ್ನ ಪಡೆದುಕೊಳ್ಳೋಕ್ಕೋಸ್ಕರ ಈ ಒಂದು ಉಚಿತವಾದ ಒಂದು ಹೊಲಿಗೆ ಯಂತ್ರವನ್ನ ನೀಡ್ತಾ ಇದೆ. ಈ ಒಂದು ಯೋಜನೆಯಡಿಯಲ್ಲಿ ಪ್ರತಿ ಅರ್ಹ ಮಹಿಳೆಗೆ ಉಚಿತವಾದ ಒಂದು ವಿದ್ಯುತ್ ಚಾಲಿತ ಹೊಲಿಗೆ ಯಂತ್ರವನ್ನು ವಿತರಣೆ ಮಾಡಲಾಗ್ತಾ ಇದೆ. ಇದು ತಾಂತ್ರಿಕ ತಯಾರಿಕೆಯಲ್ಲಿ ನೈಪುಣ್ಯತೆ ಇರುವಂತಹ ಗ್ರಾಮೀಣ ಮಹಿಳೆಯರಿಗೆ ನಿರಂತರ ಆದಾಯದ ಅವಕಾಶವನ್ನ ಕಲ್ಪಿಸಿಕೊಡುವಂತ ಉದ್ದೇಶದಿಂದ ಈ ಒಂದು ಯೋಜನೆಯಡಿ ಉಚಿತವಾದ ಒಂದು ಹೊಲಿಗೆ ಯಂತ್ರವನ್ನ ಮಹಿಳೆಯರಿಗೋಸ್ಕರ ಸರ್ಕಾರವು ಈ ಒಂದು ಯೋಜನೆಯನ್ನ ಜಾರಿಗೆ ತಂದಿದೆ. ಈ ಒಂದು ಯೋಜನೆಯ ಹೆಸರು ಬಂದ್ಬಿಟ್ಟು ಪಿ ಎಂ ವಿಶ್ವಕರ್ಮ ಯೋಜನೆ ಅಂತ. ವಿಶ್ವಕರ್ಮ ಯೋಜನೆಯಡಿ ಸಾಕಷ್ಟು ವಿವಿಧ ರೀತಿಯ ವರ್ಗಗಳ ಒಂದು ಜನರು ಕೂಡ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸುವ ಮುಖಾಂತರ ಉಚಿತವಾದ ಒಂದು ಹೊಲಿಗೆ ಯಂತ್ರ ಆಗಿರ್ಬೋದು, ಜೊತೆಗೆ ವಿವಿಧ ರೀತಿಯಿಂದ ಸಾಕಷ್ಟು ಬೆನಿಫಿಟ್ಸ್ ಅನ್ನ ಈ ಒಂದು ಯೋಜನೆಯಡಿ ಸರ್ಕಾರವು ನೀಡಿತ್ತು. ಇವಾಗಲೇ ಆ ಒಂದು ಬೆನಿಫಿಟ್ಸ್ ಅನ್ನ ಸಾಕಷ್ಟು ಜನರು ಪಡೆದುಕೊಂಡಿದ್ದಾರೆ. ಇವಾಗ ಯಾರೆಲ್ಲ ಹೊಲಿಗೆ ಯಂತ್ರವನ್ನ ಪಡೆದುಕೊಳ್ಬೇಕು ಅಂತ ಕಾಯ್ತಾ ಇದ್ದಾರಾ, ನೀವು ಅರ್ಜಿಯನ್ನ ಸಲ್ಲಿಸುವ ಮುಖಾಂತರ ಈ ಒಂದು ಉಚಿತವಾದ ಒಂದು ಹೊಲಿಗೆ ಯಂತ್ರವನ್ನ ಪಡೆದುಕೊಳ್ಬಹುದು. ಈ ಒಂದು ಯೋಜನೆಗೆ ನೀವು ಅರ್ಜಿಯನ್ನ ಸಲ್ಲಿಸಬೇಕಾದ್ರೆ, ಉಚಿತವಾದ ಒಂದು ಹೊಲಿಗೆ ಯಂತ್ರವನ್ನ ಪಡಿಬೇಕಾದ್ರೆ ಅರ್ಹತೆಗಳು ಏನೇನು ಅಂತಂದ್ರೆ, ಅರ್ಜಿದಾರರು ಹದಿನೆಂಟರಿಂದ ನಲವತ್ತೈದು ವರ್ಷದ ವಯಸ್ಸಿನವರಾಗಿರ್ಬೇಕಾಗುತ್ತೆ. ಇದರ ಮೇಲ್ಗಡೆ ಇದ್ರೆ ನಡೆಯೋದಿಲ್ಲ. ಹಾಗಾಗಿ ಈ ಹದಿನೆಂಟು ಮತ್ತು ನಲವತ್ತೈದು ವರ್ಷದ ಒಳಗಿನ ಮಹಿಳೆಯರು ಮಾತ್ರ ಈ ಒಂದು ಯೋಜನೆಯ ಪ್ರತಿಫಲವನ್ನು ಪಡೆದುಕೊಳ್ಳಬಹುದಾಗಿದೆ. ಜೊತೆಗೆ ಅರ್ಜಿ ಸಲ್ಲಿಸುವ ಮಹಿಳೆಯ ಕುಟುಂಬದ ವಾರ್ಷಿಕ ಆದಾಯವು ಏಳು ಪಾಯಿಂಟ್ ಐದು ಅಂದ್ರೆ ಎರಡೂವರೆ ಲಕ್ಷದಷ್ಟು ಆದಾಯವನ್ನ ಮೀರಿರಬಾರ್ದು. ಜೊತೆಗೆ ಕುಟುಂಬದಲ್ಲಿ ಯಾರಾದರೂ ಉದ್ಯೋಗದಲ್ಲಿದ್ದರೆ, ಅದರಲ್ಲೂ ಸರ್ಕಾರಿ ಉದ್ಯೋಗವನ್ನು ಮಾಡ್ತಾ ಇದ್ರೆ ಅಂತಹ ಮಹಿಳೆಯರು ಅರ್ಜಿಯನ್ನ ಸಲ್ಲಿಸಲು ಬರೋದಿಲ್ಲ. ಜೊತೆಗೆ ಭಾರತೀಯ ಪೌರತ್ವವನ್ನು ಕೂಡ ಹೊಂದಿರಬೇಕಾಗಿರುತ್ತೆ. ಅಂತ ಮಹಿಳೆಯರು ಮಾತ್ರ ಈ ಒಂದು ಉಚಿತವಾದ ಹೊಲಿಗೆ ಯಂತ್ರವನ್ನ ಪಡೆಯಲು ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಇನ್ನು ಈ ಒಂದು ಉಚಿತವಾದ ಹೊಲಿಗೆ ಯಂತ್ರವನ್ನ ಪಡೆಯಲು ಅರ್ಜಿ ಸಲ್ಲಿಸಲು ಯಾವೆಲ್ಲ ದಾಖಲಾತಿಗಳು ಬೇಕಾಗುತ್ತೆ ಅಂತಂದ್ರೆ, ಆಧಾರ್ ಕಾರ್ಡು, ಆದಾಯ ಪ್ರಮಾಣ ಪತ್ರ, ಜನನ ಪ್ರಮಾಣ ಪತ್ರ, ಪಾಸ್ಪೋರ್ಟ್ ಸೈಜ್ ಅಳತೆ ಇರುವಂತಹ ಒಂದು ಫೋಟೋ, ಜೊತೆಗೆ ನೀವು ವಾಸಸ್ಥಳ ಇರ್ತಿರಲ್ಲ ಅದರ ಒಂದು ದೃಢೀಕರಣ ಪತ್ರ, ಇಷ್ಟೆಲ್ಲ ದಾಖಲಾತಿಗಳ ಮುಖಾಂತರ ಅಧಿಕೃತ ವೆಬ್ಸೈಟ್ ಆದಂತಹ ಪಿ ಎಂ ವಿಶ್ವಕರ್ಮ ಯೋಜನೆಯ ವೆಬ್ಸೈಟ್ ಮುಖಾಂತರ ಈ ಒಂದು ಉಚಿತವಾದ ಹೊಲಿಗೆ ಯಂತ್ರಕ್ಕೆ ನೀವು ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ನೀವು ಮೊಬೈಲ್ ಫೋನಲ್ಲೂ ಕೂಡ ಅರ್ಜಿಯನ್ನ ಸಲ್ಲಿಸಬಹುದು ಅಥವಾ ನಿಮ್ಮ ಒಂದು ಹತ್ತಿರದಲ್ಲಿರುವಂತಹ ಆನ್ಲೈನ್ ಸೆಂಟರ್ ಮುಖಾಂತರವೂ ಕೂಡ ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಗ್ರಾಮವನ್ನಾಗಿರ್ಬೋದು, ಕರ್ನಾಟಕವನ್ನಲ್ಲೂ ಕೂಡ ಭೇಟಿ ಕೊಡುವ ಮುಖಾಂತರ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸುವ ಮುಖಾಂತರ ಈ ಒಂದು ಉಚಿತವಾದ ಒಂದು ಹೊಲಿಗೆ ಯಂತ್ರವನ್ನ ನೀವು ಪಡೆದುಕೊಳ್ಳಬಹುದಾಗಿದೆ. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಬಂದ್ಬಿಟ್ಟು ಮೂವತ್ತು ಜೂನ್ ಎರಡ್ ಸಾವಿರದ ಇಪ್ಪತ್ತೈದು ಆಗಿರುತ್ತೆ. ಅಷ್ಟರಲ್ಲಿ ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸುವ ಮುಖಾಂತರ ಉಚಿತವಾದ ಒಂದು ಹೊಲಿಗೆ ಯಂತ್ರವನ್ನ ಪಡೆದುಕೊಳ್ಳಬಹುದಾಗಿದೆ.
ಈ ಒಂದು ಮಾಹಿತಿಯು ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಎಲ್ಲರಿಗೂ ಕೂಡ ಹೆಲ್ಪ್ ಆಗುತ್ತೆ. ಇದೇ ರೀತಿ ಒಂದು ಅಪ್ಡೇಟ್ಸ್ಗಳನ್ನ ತರ್ತಾ ಇರ್ತೀನಿ. ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೀರಿ ಅಂತಂದರೆ ಪೇಜನ್ನ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. Thank you.